Pratidina Devara Vakya.
ವಿಮೋಚನಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೇಳನೆಯ ವಾಕ್ಯ. ನಾನಂತೂ ಐಗುಪ್ತರ ಹೃದಯಗಳನ್ನು ಕಠಿಣಪಡಿಸುವೆನಾದದ್ದರಿಂದ ಅವರು ಇವರ ಹಿಂದೆ ಸಮುದ್ರದೊಳಗೆ ಹೋಗುವರು. ಆಗ ನಾನು ಫರೋಹನಲ್ಲಿಯೂ ಅವನ ಸಮಸ್ತ ಸೈನ್ಯದಲ್ಲಿಯೂ ರಥಗಳಲ್ಲಿಯೂ ಕುದುರೆಗಳಲ್ಲಿಯೂ ಪ್ರಖ್ಯಾತಿಗೊಳ್ಳುವೆನು. ಈ ವಾಕ್ಯದಲ್ಲಿ ದೇವರು ಕೆಂಪು ಸಮುದ್ರವನ್ನು ವಿಭಾಗಿಸಿ ಇಸ್ರಾಯೇಲರನ್ನು ಮುನ್ನಡೆಸುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ದೇವರು ಹೇಳಿದ ಮೇರೆಗೆ ನಾನೂರು ವರ್ಷಗಳ ದಾಸತ್ವವು ಮುಗಿದ ಅದೇ ರಾತ್ರಿಯಲ್ಲೇ ದೇವರು ಇಸ್ರಾಯೇಲ್ಯರನ್ನು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿ ಹೊರತಂದರು. ಹೋಗುವಂತ ಮಾರ್ಗದಲ್ಲಿ ಅವರು ಕೆಂಪು ಸಮುದ್ರಕ್ಕೆ ಎದುರಾಗಿ ನಿಂತಾಗ ದೇವರು ಮೋಶೆಗೆ ತನ್ನ ಕರಗಳನ್ನು ಚಾಚುವುದಕ್ಕೆ ಹೇಳಲು ಅವನು ಚಾಚಿದನು. ಕೆಂಪು ಸಮುದ್ರವು ಎರಡಾಗಿ ವಿಭಾಗವಾಯಿತು. ಆದರೆ ಆ ಸಮಯದಲ್ಲಿ ಕೂಡ ಐಗುಪ್ತರು ಇಸ್ರಾಯೇಲ್ಯರನ್ನು ಪುನಃ ದಾಸತ್ವದೊಳಗೆ ಮಾಡುವುದಕ್ಕಾಗಿ ತಮ್ಮ ಸಮಸ್ತ ಸೈನ್ಯದೊಡನೆ ಅವರನ್ನು ಹಿಂಬಾಲಿಸಿಕೊಂಡು ಬರುತ್ತಾ ಇದ್ದರು. ಆಗ ದೇವರು ಮೋಶೆಗೆ, ನಾನಂತೂ ಐಗುಪ್ತರ ಹೃದಯಗಳನ್ನು ಕಠಿಣಪಡಿಸುವೆನಾದದ್ದರಿಂದ ಅವರು ಇವರ ಹಿಂದೆ ಸಮುದ್ರದೊಳಗೆ ಹೋಗುವರು. ಆಗ ನಾನು ಫರೋಹನಲ್ಲಿಯೂ ಅವನ ಸಮಸ್ತ ಸೈನ್ಯದಲ್ಲಿಯೂ ರಥಗಳಲ್ಲಿಯೂ ಕುದುರೆಗಳಲ್ಲಿಯೂ ಪ್ರಖ್ಯಾತಿಗೊಳ್ಳುವೆನೆಂಬುದಾಗಿ ಹೇಳುತ್ತಾ ಇದ್ದಾರೆ. ನೋಡುವಾಗ ದಿವಸಗಳಲ್ಲಿ ರಥಬಲದಲ್ಲಿ ಅಶ್ವಬಲದಲ್ಲಿ ಬಹಳ ಪ್ರಸಿದ್ಧಿಯಾಗಿದ್ದಂಥ ಇಲ್ಲ ಬಹಳ ಬಲಿಷ್ಠವಾಗಿದ್ದಂಥ ಒಂದು ದೇಶ ಐಗುಪ್ತ ದೇಶ. ಅದನ್ನು ಅವರು ಸ್ಥಾಪಿಸುವುದಕ್ಕೆ, ಆ ರೀತಿಯಾಗಿ ಒಂದು ಸೈನ್ಯವನ್ನ ಕಟ್ಟುವುದಕ್ಕೆ ಬಹಳ ಶ್ರಮಪಟ್ಟಿರುತ್ತಾರೆ, ಬಹಳ ಸಮಯವನ್ನು ಕೂಡ ತೆಗೆದುಕೊಂಡಿರುತ್ತಾರೆ. ಆದರೆ ಅವರು ದೇವರ ಯೋಜನೆಗೆ ವಿರೋಧವಾಗಿ ನಿಂತದ್ದರಿಂದ ಅವರ ಶ್ರಮವನ್ನ, ಅವರ ಬಲವನ್ನ, ಅವರ ಎಲ್ಲ ಕಾರ್ಯಗಳನ್ನು ಕೂಡ ದೇವರು ತನ್ನ ಪ್ರಖ್ಯಾತಿಗಾಗಿ ಬಳಸಿಕೊಂಡು ಐಗುಪ್ತರನ್ನು, ಅವರ ಸೈನ್ಯವನ್ನು, ಅವರ ರಥಬಲಗಳನ್ನು ಕೆಂಪು ಸಮುದ್ರದಲ್ಲಿ ಮುಳುಗಿಸಿಬಿಟ್ಟರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಅನೇಕ ಜನರು ಇರಬಹುದು, ಶ್ರಮಪಟ್ಟು ಏನೇನೋ ಮಾಡಿ ದೊಡ್ಡ ಸ್ಥಿತಿಗೆ ಬಂದು ಅಧಿಕಾರಕ್ಕೆ ಬಂದು ಕೊನೆಗೆ ಅದನ್ನು ದೇವರಿಗೆ ವಿರೋಧವಾದಂಥ ಕಾರ್ಯಗಳನ್ನು ಮಾಡುವುದಕ್ಕೆ ಉಪಯೋಗಿಸುವಂಥದ್ದು, ತಮ್ಮ ಅಧಿಕಾರದಿಂದ ತಮ್ಮ ಪ್ರಭಾವದಿಂದ ದೇವಜನರನ್ನು ಬಾಧಿಸುವಂಥದ್ದು, ದೇವರ ಯೋಜನೆಗೆ ವಿರೋಧವಾಗಿ ನಿಲ್ಲುವಂಥದ್ದು, ಸಭೆಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡುವಂಥದ್ದು. ಈ ರೀತಿಯಾಗಿ ಅನೇಕರ ವರ್ತನೆಗಳು ಬದಲಾಗುತ್ತವೆ. ಸೈತಾನನು ಅಂತವರನ್ನು ಎಬ್ಬಿಸುತ್ತಲೇ ಇರುತ್ತಾನೆ. ಆದರೆ ಭಯಪಡದೆ ನಮ್ಮನ್ನು ಕರೆದಾತನು ನಮಗಾಗಿ ಯುದ್ಧ ಮಾಡುತ್ತಾನೆ ಎಂಬುದಾಗಿ ತಿಳಿದು ಪ್ರಾರ್ಥನೆಯಲ್ಲಿ ದೃಢವಾಗಿರುವುದಾದರೆ ದೇವರು ಅಂತವರ ಎಲ್ಲ ಕಾರ್ಯಗಳನ್ನು ಕೆಡವುವುದರ ಮೂಲಕವಾಗಿಯೇ ತನ್ನ ನಾಮವನ್ನು ಪ್ರಖ್ಯಾತಿಗೆ ತರುವುದನ್ನು ನಿಮ್ಮ ಕಣ್ಣುಗಳೇ ಕಾಣಲಿವೆ. ಆದ್ದರಿಂದ ಮನುಷ್ಯನು ಬರೀ ಧೂಳು ಮಾತ್ರ. ಅವನ ಎಲ್ಲ ಶ್ರಮಗಳು, ಎಲ್ಲ ಪ್ರಯಾಸಗಳು, ಎಲ್ಲ ದೊಡ್ಡಸ್ತಿಕೆಗಳು ಕ್ಷಣ ಮಾತ್ರದಲ್ಲಿ ಬಿದ್ದು ಹೋಗುವಂಥದ್ದು ಎಂಬುದನ್ನ ತಿಳಿದು ದೇವರಿಗೆ ವಿರೋಧವಾಗಿ ನಿಲ್ಲುವಂತ ಮನುಷ್ಯನ ಕುರಿತು, ಅಧಿಕಾರದ ಕುರಿತು ಯಾವುದೇ ಕಾರ್ಯಗಳ ಕುರಿತು ಸ್ವಲ್ಪವೂ ಭಯಪಡದೆ ದೇವರ ಪಕ್ಷದಲ್ಲಿ ನೀವು ನಿಲ್ಲುವುದಾದರೆ ಆತನು ನಿಮಗೋಸ್ಕರ ಯುದ್ಧ ಮಾಡುತ್ತಾನೆ. ಶತ್ರುಗಳ ನಾಶನವನ್ನು ನಿಮ್ಮ ಕಣ್ಣುಗಳೇ ಕಾಣಲಿವೆ. ದೇವರ ಮಹಿಮೆಯು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ತೋರ್ಪಡಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಕರ್ತನ ಪಕ್ಷದಲ್ಲಿ ನಿಲ್ಲುವುದಾದರೆ ಕರ್ತ ನಮ್ಮ ವಿರೋಧಿಗಳನ್ನು ನಾಶ ಮಾಡುವುದರ ಮೂಲಕವೇ ಪ್ರಖ್ಯಾತಿಗೆ ಬರುತ್ತಾನೆ. ಆತನ ನಾಮವು ಮಹಿಮೆಗೊಳ್ಳುತ್ತದೆ, ನಮ್ಮ ಜೀವಿತವು ಕೂಡ ಉದ್ಧಾರವನ್ನು ಕಾಣುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಅನೇಕ ವರ್ಷಗಳು ಶ್ರಮಪಟ್ಟು ಕಠಿಣವಾಗಿ ಪ್ರಯಾಸಪಟ್ಟು ಸಮಯ ತೆಗೆದುಕೊಂಡು ಕಟ್ಟಿದಂಥ ಆ ಸೈನ್ಯವನ್ನ, ರಥಬಲಗಳನ್ನ, ಕುದುರೆಗಳನ್ನ ನಾಶ ಮಾಡುವುದರ ಮೂಲಕವಾಗಿ ಅಪ್ಪ ನಿನ್ನ ನಾಮವನ್ನ ನೀನು ಪ್ರಖ್ಯಾತಿಗೊಳಿಸಿದ. ಅದೇ ಸಮಯದಲ್ಲಿ ನೀನು ಕರೆದಂತ, ಆರಿಸಿಕೊಂಡಂತ ನಿನ್ನ ಜನರನ್ನ ಸುರಕ್ಷಿತವಾಗಿ ಕೆಂಪು ಸಮುದ್ರವನ್ನ ದಾಟುವಂತೆ ಮಾಡಿದೆ. ಆ ನಿನ್ನ ಕೃಪೆಗಾಗಿ ಅಪ್ಪ, ನಿನ್ನ ಪ್ರೀತಿಗಾಗಿ ಸ್ತೋತ್ರ. ಅದೇ ಪ್ರೀತಿ ಕರ್ತನೆ, ಅದೇ ಕೃಪೆ ಅಪ್ಪ ನನ್ನ ಕೇಳ್ತಾ ಇರುವಂತ ಒಬ್ಬೊಬ್ಬರ ಜೀವಿತಗಳ ಮೇಲೆ ತೋರಲ್ಪಡಲಿ. ಅವರಿಗೆ ತಡೆಯಾಗಿ ನಿಂತಿರುವಂತ ಕೆಂಪು ಸಮುದ್ರವು ವಿಭಾಗವಾಗಲಿ, ಅವರನ್ನ ಹಿಂದಟ್ಟಿ ಬರುತ್ತಿರುವಂತಹ ಶತ್ರುವಿನ ಸೈನ್ಯವು ನಾಶವಾಗಿ ಹೋಗುವಂತೆ, ಅಧಿಕಾರಗಳು, ಎಲ್ಲ ಅಹಂಕಾರಗಳು, ಪ್ರಭಾವಗಳು ಯೇಸುವಿನ ನಾಮದಲ್ಲಿ ಲಯವಾಗಿ ಹೋಗುವಂತೆ, ಅದರ ಮೂಲಕ ಅಪ್ಪ ನಿನ್ನ ನಾಮವು ಪ್ರಖ್ಯಾತಿಗೆ ಬರುವಂತೆ, ನಿನ್ನ ಜನರನ್ನಪ್ಪ ನೀನು ಶ್ರೇಷ್ಠವಾಗಿ ಆಶೀರ್ವದಿಸುತ್ತೀಯ ಎಂಬುದನ್ನ ಅನೇಕರ ಮಧ್ಯದಲ್ಲಿ ಸಾಕ್ಷಿಯಾಗಿ ತೋರಿಸುವಂತೆ ಈ ದಿವಸಗಳು ಬದಲಾಗಲಿ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಮಕ್ಕಳು ಯಾವ ತಡೆಯ ಮುಂದೆ ನಿಂತು ಕಂಗಾಲಾಗಿದ್ದಾರೋ ತಡೆಗಳು ನೀಗಲಿ, ವಿಶೇಷವಾದಂಥ ಆಶೀರ್ವಾದಗಳು ಉಂಟಾಗಲಿ. ಘನಪಡಿಸು ಕರ್ತನೆ. ನಿನ್ನ ಅರ್ಥವಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.